ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಾನು ಇವತ್ತು ಒಂದು ರೈತರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಏನಪ್ಪ ಭರ್ಜರಿ ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಹದಿನೇಳನೇ ಕಂತಿನ ಹಣ, ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನೇಳನೇ ಕಂತಿನ ಹಣ ಒಂದು ರಿಲೀಸ್ ಮಾಡ್ತಾರಾ ಅಥವಾ ರಿಲೀಸ್ ಮಾಡೋದಿಲ್ಲ ಅನ್ನೋದು ಮಾಹಿತಿನ ತಿಳಿಸ್ಕೊಡ್ತೀನಿ. ರಿಲೀಸ್ ಮಾಡ್ತಾರೆ, ಆದರೆ ಯಾವ ದಿನಾಂಕದಂದು ರಿಲೀಸ್ ಮಾಡ್ತಾರಂತ ಇಲ್ಲಿ ನಾನು ಸ್ಪಷ್ಟವಾಗಿ ರೈತರಿಗೆ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಇಲ್ಲಿ ನಿಮ್ಗೇನಾಗಿತ್ತು, ಇಲ್ಲಿ ಒಂದು ಲೋಕಸಭಾ ಚುನಾವಣೆ ಬಂದಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಮೋದಿಯವರೇ ಅಧಿಕಾರ ವಹಿಸ್ಕೊಂಡಿದ್ದಾರೆ. ಆದರೆ ಮೊದಲಿನ ರೀತಿಯಲ್ಲಿ ಬಹುಮತದಿಂದ ಸರ್ಕಾರ ರಚನೆ ಆಗಿಲ್ಲ. ಹಾಗಾಗಿ ಒಂದು ಜನರಲ್ಲಿ ಏನಪ್ಪ ಗೊಂದಲ ಇತ್ತು ಅಂತಂದರೆ, ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಸ್ಟಾಪ್ ಮಾಡ್ತಾರಾ ಅಥವಾ ಮುಂದುವರ್ಸ್ಕೊಂಡು ಹೋಗ್ತಾರ ಅನ್ನೋದು ಒಂದು ಗೊಂದಲ ಇತ್ತು. ಆ ಗೊಂದಲಕ್ಕೆ ಒಂದು ಮೋದಿಯವರು ಸಮ್ಮಿಶ್ರ ಸರ್ಕಾರದಲ್ಲಿ ಏನು ರಚನೆ ಆಗಿದೆ ಸರ್ಕಾರ, ಆದರೆ ಮೋದಿಯವರೇ ಅಧಿಕಾರ ವಹಿಸ್ಕೊಂಡಿದ್ದಾರೆ, ಅವರೇ ಪ್ರಧಾನಮಂತ್ರಿಗಳಾಗಿ ಮುಂದುವರಿತಾ ಇದ್ದಾರೆ ಮತ್ತೆ. ಆದರೆ ಇಲ್ಲಿ ಒಂದು ಅಧಿಕಾರ ವಹಿಸ್ಕೊಂಡು ದಿನನೇ ಇಪ್ಪತ್ತು ಕೋಟಿ ಹಣವನ್ನು ರಿಲೀಸ್ ಮಾಡಿದ್ದಾರೆ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ. ಈ ಯೋಜನೆ ಮೂಲಕ ಪ್ರತಿ ಒಂದು ರೈತರಿಗೆ, ಪ್ರತಿ ಕುಟುಂಬಕ್ಕೆ ಒಂದು ಎರಡು ಸಾವಿರ ರೂಪಾಯಿನ ಬಿಡುಗಡೆ ಆಗ್ತಾ ಇದೆ. ಅಂದರೆ ನಿಮ್ಮ ಖಾತೆಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ದಾರೆ. ಯಾವ ದಿನಾಂಕದಂದು ಈ ಒಂದು ಹಣವನ್ನು ರೈತರ ಖಾತೆಗೆ ಬಂದು ಜಮಾ ಆಗುತ್ತೆ ಅನ್ನೋದು ಸ್ಪಷ್ಟವಾದಂಥ ಮಾಹಿತಿ ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಸುಮ್ಮನೆ ಒಂದು ತಂಬ್ನೇಲಲ್ಲಿ ಒಂದು ಸುಳ್ಳು ಹಾಕೋದು ಮತ್ತು ಟೈಟಲಲ್ಲಿ ಒಂದು ಸುಳ್ಳು ಹಾಕಿ ನಿಮ್ಮ ಟೈಮ್ ವೇಸ್ಟ್ ಮಾಡುವಂತಹ ಬುದ್ಧಿ ನನ್ನಲ್ಲಿ ಇಲ್ಲ. ಹಾಗಾಗಿ ನೀವು ನಿಮಗೂ ಕೂಡ ಟೈಮ್ ಸೇವ್ ಆಗಬೇಕು, ನಮಗೂ ಕೂಡ ಟೈಮ್ ವೇಸ್ಟ್ ಆಗಬಾರ್ದು. ಯಾರಿಗೂ ಕೂಡ ಟೈಮ್ ಒಂದು ಅತಿ ಮುಖ್ಯವಾಗಿರುವಂಥದ್ದು. ಈಗಿನ ಕಾಲದಲ್ಲಿ ಟೈಮ್ ಯಾರಿಗೂ ಕೂಡ ಇರಲ್ಲ. ಅದಕ್ಕಾಗಿ ಈ ಒಂದು ಮಾಹಿತಿನ ನೀವು ಸಂಪೂರ್ಣವಾಗಿ ನೋಡಿ. ಯಾಕಂತಂದರೆ ಇಲ್ಲಿ ಸತ್ಯ ಸತ್ಯತೆ ಬಗ್ಗೆ ನಿಮಗೂ ಕೂಡ ಗೊತ್ತಾಗುತ್ತೆ. ನಾನು ನಿಮ್ಮ ಟೈಮ್ ಕೂಡ ವೇಸ್ಟ್ ಮಾಡಲಿಕ್ಕೆ ವಿಡಿಯೋ ಮಾಡ್ತಾಯಿಲ್ಲ, ನನ್ನ ಟೈಮ್ ಕೂಡ ವೇಸ್ಟ್ ಮಾಡಲಿಕ್ಕೆ ಈ ವಿಡಿಯೋ ಮಾಡ್ತಾಯಿಲ್ಲ. ಇದು ಸ್ವಲ್ಪ ಸ್ಪಷ್ಟವಾಗಿ ನಿಮಗೂ ರೈತರಿಗೂ ಕೂಡ ಇದು ಮಾಹಿತಿ ಸತ್ಯ ಇರಬೇಕು. ಆವಾಗ ನಾನು ನಾನು ಕೂಡ ಸತ್ಯವಾಗಿರುವಂಥ ಮಾಹಿತಿನೇ ನಿಮಗೆ ತಿಳಿಸ್ತೀನಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ಒಂದು ಟೈಟಲ್ ಹಾಕ್ಕೊಂಡು ಜನ ನೋಡ್ತಾರೆ ಅಂತ ವೇಸ್ಟ್ ಮಾಡುವಂಥ ಅವಶ್ಯಕತೆ ನನಗೂ ಕೂಡ ಇಲ್ಲ, ನಿಮಗೂ ಕೂಡ ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ಇಲ್ಲಿ ಏನು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಆದರೆ ರೈತರ ಖಾತೆಗೆ ಯಾವಾಗ ಬಂದು ಜಮಾ ಆಗುತ್ತೆ, ನಮ್ಗೆ ಯಾವಾಗ ಜಮಾ ಆಗುತ್ತೆ ಅಂತ ನೀವು ಕೂಡ ಕೇಳ್ಬೋದು. ಇದೇ ಒಂದು ಜೂನ್ ಹದಿನೆಂಟನೇ ತಾರೀಕಿಗೆ ಪ್ರತಿಯೊಬ್ಬ ಫಲಾನುಭವಿ ಖಾತೆಗೆ ಬಂದು ಎರಡು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ. ಇಲ್ಲಿ ಇನ್ನೂ ನಾಲ್ಕು ದಿನ ಬಾಕಿ ಇದೆ. ಹದಿನೆಂಟನೇ ತಾರೀಕಿಗೆ ಪ್ರತಿಯೊಬ್ಬರ ರೈತರ ಖಾತೆಗೆ ಬಂದು ಹಣ ಜಮಾ ಆಗುತ್ತೆ. ಈ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ವೆಬ್ಸೈಟ್ ಏನಿತ್ತು, ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ವೆಬ್ಸೈಟ್ ಕೂಡ ಎರಡು ದಿನ ಬಂದಿತ್ತು. ಯಾಕೆ ಬಂದಿತ್ತು ಅಂತಂದರೆ ಅಲ್ಲಿ ಎಲ್ಲ ಒಂದು ವೆಬ್ಸೈಟ್ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಇಲ್ಲಿ ರೈತರ ಕೂ ಲಿಸ್ಟ್ ಕೂಡ ಹೊಸ ಲಿಟ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಮತ್ತು ಒಂದು ಇ ಕೆ ವೈ ಸಿ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಸೂಚನೆ ಕೊಟ್ಟಿದೆ. ನೀವು ಇ ಕೆ ವೈ ಸಿ ಮಾಡ್ಕೊಂಡಿಲ್ಲ ಏನಾದರೂ ಅಂತಂದರೆ ನೀವು ಒ ಟಿ ಪಿ ಮೂಲಕ ನಿಮ್ಮ ಮೊಬೈಲಲ್ಲೇ ನೀವು ಇ ಕೆ ವೈ ಸಿನ ಮಾಡ್ಕೊಳ್ಬೋದು. ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಅಂತ ಸರ್ಚ್ ಮಾಡಿ ಒಂದು ವೆಬ್ಸೈಟ್ ಬರುತ್ತೆ. ಅಲ್ಲಿ ನೀವು ಒಂದು ಆಧಾರ್ ಮತ್ತು ಒ ಟಿ ಪಿ ಹಾಕೋದ್ರ ಮುಖಾಂತರ ನೀವು ಇ ಕೆ ವೈ ಸಿನ ಮಾಡ್ಕೊಳ್ಬೋದು ಸರಳ ವಿಧಾನದಲ್ಲಿ. ಆ ಒಂದು ಇ ಕೆ ವೈ ಸಿ ಏನಾದರೂ ಮಾಡಿಲ್ಲ ಅಂತಂದರೆ ನಿಮಗೂ ಕೂಡ ಹದಿನೇಳನೇ ಕಂತಿನ ಹಣ ಬರೋದಿಲ್ಲ ಸ್ನೇಹಿತರೆ. ನೀವು ಇದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ನಾನು ಇ ಕೆ ವೈ ಸಿ ಮಾಡಿದ್ದೀನಿ ಅಂತ ಸುಮ್ಮನೆ ಕುಂತ್ಕೊಳ್ಬೇಡಿ. ಈ ನಿಮಗೇನಾದರೂ ಅಮೌಂಟ್ ಕಟ್ಟಾಗಲ್ಲ, ನೀವು ಯಾವುದೇ ದುಡ್ಡು ಕಟ್ಟಬೇಕಾಗಿಲ್ಲ. ನಿಮ್ಮ ಸ್ವಂತ ಮೊಬೈಲ್ನಲ್ಲೇ ನೀವು ಅರ್ಜಿನ ಸಾರಿ ಇ ಕೆ ವೈ ಸಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ಆಧಾರ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಯಾವುದು ಲಿಂಕ್ ಇರುತ್ತೋ ಆ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಹಾಕಿ ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಇದು ಸರಳ ವಿಧಾನ ಇದೆ. ಏನಾದರೂ ಇ ಕೆ ವೈ ಸಿ ಯಾರಾದ್ರಿಗೆ ಆದರೂ ಗೊತ್ತಿಲ್ಲ ಯಾವ ರೀತಿ ಮಾಡೋದು ಅಂತಂದರೆ ಅದು ಲೈವ್ ಪ್ರೂಫಾಗಿ ನಿಮಗೆ ಮಾಡುವಂಥದ್ದು ತೋರಿಸ್ಕೊಡೋ ಕೊಡ್ತೀನಿ. ಯಾರಾದರೂ ಕಮೆಂಟ್ ಮಾಡಿ. ಹದಿನೆಂಟನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬರು ಮಾಡಿಕೊಂಡ್ರೆ ಮಾತ್ರ, ಇ ಕೆ ವೈ ಸಿ ಮಾಡಿಕೊಂಡ್ರೆ ಮಾತ್ರ ಹಣವನ್ನು ಬರುತ್ತೆ. Already E K Y C ಮಾಡಿದವ್ರದ್ದೇನು ತೊಂದರೆ ಇಲ್ಲ, ಬರುತ್ತೆ. ಏನಾದರೂ ಮಾಡಿಲ್ಲ ಅಂತ ಅನ್ನೋರು ದಯವಿಟ್ಟು ಇ ಕೆ ವೈ ಸಿನ ಮಾಡಿಕೊಳ್ಳಿ, ನಿಮಗೂ ಕೂಡ ಹಣ ಬಂದು ಜಮಾ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಇವು ನಿಮಗೋಸ್ಕರನೇ ಈ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಹದಿನೆಂಟನೇ ತಾರೀಕಿಗೆ ದಿನ ನಿಮಗೆ ಅಮೌಂಟು ಖಂಡಿತವಾಗಿ ಜಮಾ ಆಗುತ್ತೆ. ಅವತ್ತೇನಾದರೂ ಜಮಾ ಆಗಿಲ್ಲ ಅಂದರೆ ಒಂದು ಹತ್ತೊಂಬತ್ತನೇ ತಾರೀಕು ತನಕ ಮೂರು ದಿನ ಟೈಮ್ ಇರುತ್ತೆ. ಮೂರು ದಿನದ ಒಳಗಡೆ ಎಲ್ರಿಗೂ ಜಮಾ ಆಗುತ್ತೆ ಸ್ನೇಹಿತರೆ. Thank you. ಯಾರಿಗೆ ಹಣ ಬಂದಿರುತ್ತೆ ಕಮೆಂಟ್ ಮಾಡಿ.